ಸ್ಟ್ರೈಕ್, ಮತ್ತೊಂದು ಕಡೆ ಕ್ಷಿಪಣಿ ದಾಳಿ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡಿದೆ ಇಂಡಿಯನ್ ಆರ್ಮಿ. ಭಾರತೀಯ ಸೇನೆಯಿಂದ ಪ್ರತೀಕಾರದ ಜ್ವಾಲೆ. ಉಗ್ರರ ಹಡಗು ತಾಣಗಳನ್ನ ಧ್ವಂಸಗೊಳಿಸಿದೆ ಇಂಡಿಯನ್ ಆರ್ಮಿ. ಎಸ್, ಒಂದ್ ಕಡೆ ಏರ್ ಸ್ಟ್ರೈಕ್ ಆಗ್ತಾ ಇದೆ, ಮತ್ತೊಂದು ಕಡೆ ಕ್ಷಿಪಣಿ ದಾಳಿ ನಡೆದಿದೆ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡಿದೆ ಇಂಡಿಯನ್ ಆರ್ಮಿ. ಭಾರತೀಯ ಸೇನೆಯಿಂದ ಪ್ರತೀಕಾರದ ಜ್ವಾಲೆ ಭುಗಿಲೆದ್ದಿದೆ. ಉಗ್ರರ ಹಡಗು ತಾಣಗಳನ್ನ ಧ್ವಂಸಗೊಳಿಸಿದೆ ಇಂಡಿಯನ್ ಆರ್ಮಿ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ನರಮೇಧಕ್ಕೆ ಪ್ರತೀಕಾರ ನಡೆದಿದೆ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡಿದೆ ಇಂಡಿಯನ್ ಆರ್ಮಿ. ಒಂದು ಕಡೆ ಏರ್ ಸ್ಟ್ರೈಕ್, ಮತ್ತೊಂದು ಕಡೆ ಕ್ಷಿಪಣಿ ದಾಳಿ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ Pakistan ಈ ರೀತಿ ಆಗುತ್ತೆ ಅಂತ. ಉಗ್ರರ ಹಡಗು ತಾಣಗಳನ್ನ ಧ್ವಂಸಗೊಳಿಸಿದೆ ಇಂಡಿಯನ್ ಆರ್ಮಿ. ಒಂದ್ ಕಡೆ ಏರ್ ಸ್ಟ್ರೈಕ್ ಮಾಡಿದೆ, ಮತ್ತೊಂದು ಕಡೆ ಕ್ಷಿಪಣಿ ದಾಳಿ ನಡೆಸಿದೆ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡಿದೆ. ಭಾರತೀಯ ಸೇನೆಯಿಂದ ಪ್ರತೀಕಾರದ ಜ್ವಾಲೆ ಭುಗಿಲೆದ್ದಿದೆ. ಉಗ್ರರ ಹಡಗು ತಾಣಗಳನ್ನ ಧ್ವಂಸಗೊಳಿಸಿದೆ ಇಂಡಿಯನ್ ಆರ್ಮಿ. ಉಗ್ರರ ಅಟ್ಟಹಾಸಕ್ಕೆ ನಿಜಕ್ಕೂ ಬ್ರೇಕ್ ಹಾಕಿದೆ. ಒಂದ್ ಕಡೆ ಏರ್ ಸ್ಟ್ರೈಕ್ ಮಾಡಿದೆ, ಮತ್ತೊಂದು ಕಡೆ ಕ್ಷಿಪಣಿ ದಾಳಿ ನಡೆಸಿದೆ. ಎಸ್, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಏರ್ ಸ್ಟ್ರೈಕ್ ವಿಡಿಯೋ ಬೆಚ್ಚಿ ಬೀಳಿಸ್ತಾ ಇದ್ದಾವೆ. ನಿಜಕ್ಕೂ ಶಾಕಿಂಗ್.
ये नुकसान, ये नौ नंबर,
Pakistan ಊಹೆ ಕೂಡ ಮಾಡಿರಲಿಲ್ಲ, ರಾತ್ರೋರಾತ್ರಿ ಅಟ್ಯಾಕ್ ಆಗಿದೆ. ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ನರಮೇಧಕ್ಕೆ ಪ್ರತೀಕಾರದ ಜ್ವಾಲೆ, ಭಾರತೀಯ ಸೇನೆಯಿಂದ ಪ್ರತೀಕಾರ. Operation Sindoor ಆರಂಭಿಸಿದೆ ಭಾರತೀಯ ಸೇನೆ. ಭಾರತೀಯ ಸೇನೆಯಿಂದ ಪ್ರತೀಕಾರದ ಜ್ವಾಲೆ, ಉಗ್ರರ ಹಡಗು ತಾಣಗಳನ್ನೇ ಧ್ವಂಸಗೊಳಿಸಿದೆ ಇಂಡಿಯನ್ ಆರ್ಮಿ. ಒಂದ್ ಕಡೆ ಏರ್ ಸ್ಟ್ರೈಕ್ ಮಾಡ್ತಾ ಇದೆ, ಮತ್ತೊಂದು ಕಡೆ ಕ್ಷಿಪಣಿ ದಾಳಿ ನಡೆಸಿದೆ. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕಿದೆ. ನಿಜ ನಿಜಕ್ಕೂ ಯುದ್ಧದ ಭಯಾನಕ ವಿಡಿಯೋಗಳು ಬೆಚ್ಚಿ ಬೀಳಿಸ್ತಾ ಇದ್ದಾವೆ.
ये नुकसान, ये नौ नंबर,
ರಸ್ತೆಯಲ್ಲಿ ಬಾಂಬ್ ಸ್ಫೋಟ ಆಗ್ತಾ ಇದ್ದಾವೆ. ಪಾಕ್ ಜನರು ನಿಜಕ್ಕೂ ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ. ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಭಾರತೀಯ ಸೇನೆ ದಾಳಿ ಮಾಡಿದೆ.
ये मरकज मरकज तैबा मरकज उमर कुरा के अंदर ये नुकसान है।
ಎಲ್ಒಸಿಯಲ್ಲಿ ಭಾರತೀಯ ಸೇನೆಯಿಂದ ಫೈರಿಂಗ್ ಕೂಡ ಆಗ್ತಾ ಇದೆ. ಭಾರತದ ಗುಂಡಿನ ಸದ್ದಿಗೆ ಪಾಪಿ Pakistan ಬೆಚ್ಚಿ ಬಿದ್ದೋಗಿದೆ. Pakistan ದ ವಿರುದ್ಧ ಭಾರತ ಯುದ್ಧ ಆರಂಭ ಮಾಡಾಗಿದೆ. ಪಾಕ್ಗೆ ದಿಗಿಲು ಹುಟ್ಟಿಸಿದೆ ಭಾರತದ ಏರ್ ಸ್ಟ್ರೈಕ್. ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ನಡೆದಿದೆ. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕಿ ಏರ್ ಸ್ಟ್ರೈಕ್ ಮಾಡಿದೆ ಭಾರತೀಯ ಸೇನೆ. ರಸ್ತೆಯಲ್ಲಿ ಬಾಂಬ್ ಸ್ಫೋಟಕ್ಕೆ Pakistan ಜನ ನಿಜಕ್ಕೂ ತತ್ತರಿಸಿ ಹೋಗಿದ್ದಾರೆ. ಭಾರತದ ಏರ್ ಸ್ಟ್ರೈಕ್ನ ರಣರೋಚಕ ದೃಶ್ಯಗಳು ನೀವು ನೋಡ್ತಾ ಇದ್ದೀರಿ ಗ್ಯಾರಂಟಿ ನ್ಯೂಸ್ನಲ್ಲಿ. ಸೇನೆಯ ದಾಳಿಗೆ ಪಾಕ್ ಕಟ್ಟಡಗಳೆಲ್ಲ ಉಡಿಸಾಗೋಗಿದ್ದಾವೆ.
ಮಧ್ಯರಾತ್ರಿ ಕ್ಷಿಪಣಿ ದಾಳಿ ನಡೀತಿದೆ ನಡೆದಿದೆ. ಒಂಥರ ದೀಪಾವಳಿ. ಯುದ್ಧದ ಕಾರ್ಮೋಡ ಸರಿದಿರೋ ಹೊತ್ತಲ್ಲೇ ರಾತ್ರೋರಾತ್ರಿ ಏರ್ ಸ್ಟ್ರೈಕ್ ನಡೆದಿದೆ Pakistan ದ ಮೇಲೆ. ಉಗ್ರರ ನೆಲೆಗಳನ್ನೇ ಬೀಡುಬಿಟ್ಟಿರುವಂಥ ಸ್ಥಳಗಳನ್ನೇ ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ನಡೆದಿದೆ. ಆಪರೇಷನ್ ಸಿಂಧೂರಕ್ಕೆ ಚಾಲನೆ ಮಧ್ಯರಾತ್ರಿನೇ ಸಿಕ್ಕೋಗ್ಬಿಟ್ಟಿದೆ. ಈ ನಡುವೆ ಶ್ರೀನಗರ ಬ್ಲಾಸ್ಟ್ ಅಂತ ಲೆಬನಾನ್ ವಿಡಿಯೋನ ರಿಲೀಸ್ ಮಾಡಿಬಿಟ್ಟು Pakistan ಸೇನೆ Pakistan ಜನರಿಗೆ ಬೂದಿ ಕಣ್ಣಿಗೆ ಬೂದಿ ಹಚ್ಚೋ ಕೆಲಸ ಮಾಡ್ತಾ ಇದೆ. ಒಂದು ಕಡೆ ಏರ್ ಸ್ಟ್ರೈಕ್ ಆಗ್ತಾ ಇದೆ, ಮತ್ತೊಂದು ಕಡೆ ಕ್ಷಿಪಣಿ ದಾಳಿ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೀರಿಸ್ಕೊಳ್ತಾ ಇದೆ ಇಂಡಿಯನ್ ಆರ್ಮಿ. ಭಾರತೀಯ ಸೇನೆಯಿಂದ ನಿಜಕ್ಕೂ ಇದು ಪ್ರತೀಕಾರದ ಜ್ವಾಲೆ ಅಂತಾನೆ ಹೇಳ್ಬೋದು. ಉಗ್ರರ ಹಡಗು ತಾಣಗಳನ್ನು ಧ್ವಂಸಗೊಳಿಸಿದೆ ಇಂಡಿಯನ್ ಆರ್ಮಿ. ಭಾರತದ ಏರ್ ಸ್ಟ್ರೈಕ್ Pakistan ಕ್ಕೆ ನಿಜಕ್ಕೂ ದಂಗಾಗೋಗ್ಬಿಟ್ಟಿದ್ದಾರೆ. ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಭಾರತೀಯ ಸೇನೆ ದಾಳಿ ಮಾಡಿದೆ. ಕ್ಷಿಪಣಿ ದಾಳಿ ನಡೆಸಿದೆ ಭಾರತೀಯ ಸೇನೆ.
ये नुकसान, ये नौ नंबर,
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಏರ್ ಸ್ಟ್ರೈಕ್ನ ರಣರೋಚಕ ವಿಡಿಯೋ, ಭಯಾನಕ ವಿಡಿಯೋ.
ये मस्जिद मस्जिद तैबा मरकज़ उमर कुरा के अंदर ये नुकसान है। ये नुकसान, ये नौ नंबर,
Operation Sindoor ಆರಂಭ ಆಗಿದೆ. ಭಾರತೀಯ ಸೇನೆಯ ದಾಳಿಗೆ ಪಾಕ್ ಉಡೀಸ್. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕಾಗಿದೆ. Pakistan ದ ಮೇಲೆ ಏರ್ ಸ್ಟ್ರೈಕ್ ಆಗೋಗಿದೆ.
ये मस्जिद मस्जिद तैबा मरकज़ उमर कुरा के अंदर ये नुकसान,
ಭಾರತೀಯ ಸೇನೆಯ ದಾಳಿಗೆ ಬೆಚ್ಚಿ ಬಿದ್ದಿದೆ ಪಾಪಿ Pakistan. ಭಾರತದ ಏರ್ ಸ್ಟ್ರೈಕ್ಗೆ Pakistan ಕ್ಕೆ ದೇಗಿಲು ಬಡ್ದಂಗಾಗಿದೆ. ನಿಜಕ್ಕೂ ಇದು ಸಿಡಿಲಾಘಾತ ಅಂತಲೇ ಹೇಳ್ಬೋದು. ಕೆಣಕಿದ Pakistan ಕ್ಕೆ ತಕ್ಕ ಉತ್ತರ ಕೊಟ್ಟಿದ್ದಾರೆ ಭಾರತೀಯ ಸೇನೆ.
ये नुकसान, नंबर,
ಇಂಡಿಯನ್ ಆರ್ಮಿ ಕಡೆಯಿಂದ Pakistan ಕ್ಕೆ ಸರ್ಜಿಕಲ್ ಸ್ಟ್ರೈಕ್ ಶಾಕ್. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕಿ
ये मस्जिद मस्जिद तैबा मरकज़ उमर कुरा के अंदर।
ನಿಜಕ್ಕೂ ಇದು ಪ್ರತೀಕಾರದ ಸೇಡು, ಸೇಡಿಗೆ ಸೇಡು ಸೇಡು ತೀರಿಸ್ಕೊಳ್ತಾ ಇದೆ ಇಂಡಿಯನ್ ಆರ್ಮಿ. ಪಹಲ್ಗಾಮ್ನಲ್ಲಿ ಉಗ್ರರು ನರಮೇಧವನ್ನ ಮೆರೆದಿದ್ರು. ಪ್ರವಾಸಕ್ಕೆ ಹೋದವರ ಮೇಲೆ ಹತ್ಯೆ ಮಾಡಿದ್ರು, ಗುಂಡಿಕ್ಕಿ ಕೊಂದಿದ್ರು. ಅದಕ್ಕೆ ಪ್ರತೀಕಾರವಾಗಿ ಈಗ ಭಾರತೀಯ ಸೇನೆ ದಾಳಿ ಮಾಡಿದೆ. ಉಗ್ರರ ಬೀಡುಗಳನ್ನೇ ಎಲ್ಲಿ ಬೀಡ್ ಬಿಟ್ಟಿರ್ತಾರೋ ಅಲ್ಲೇನೆ ಟಾರ್ಗೆಟ್ ಮಾಡಿ ಏರ್ ಸ್ಟ್ರೈಕ್ ನಡೆಸಿದೆ ಭಾರತೀಯ ಸೇನೆ. ಪಾಪಿ Pakistan ದ ವಿರುದ್ಧ ಏರ್ ಸ್ಟ್ರೈಕ್ ಆಗಿದೆ. Pakistan ದ ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ನಡೆದಿದೆ. ಕ್ಷಿಪಣಿ ದಾಳಿ ಕೂಡ ಭಾರತೀಯ ಸೇನೆ ನಡೆಸಿದೆ. ಆಪರೇಷನ್ ಸಿಂಧೂರ ಆರಂಭಿಸಿದೆ ಭಾರತ. ಭಾರತೀಯ ಸೇನೆಯ ದಾಳಿಗೆ ಪಾಕ್ ಉಡೀಸಾಗೋಗ್ಬಿಟ್ಟಿದೆ. ಅಕ್ಷರಶಃ ನಲುಗಿದೆ ಪಾಪಿ Pakistan. ಕೆಣಕಿ ತಪ್ಪು ಮಾಡಿಬಿಟ್ಟೆ Pakistan.
ಭಾರತೀಯರನ್ನ ಕೆಣಕೋ ಮುನ್ನ ಹುಷಾರ್, ಕೆಣಕಿದ್ರೆ ಇದೇ ಗತಿ. ಭಾರತೀಯ ಸೇನೆ ತಕ್ಕ ಉತ್ತರ ಕೊಡ್ತಾ ಇದೆ. ಪ್ರತೀಕಾರದ ಜ್ವಾಲೆ ಭುಗಿಲೆದ್ದಿದೆ. ಭಾರತದ ಗುಂಡಿನ ಸದ್ದಿಗೆ ಪಾಪಿ Pakistan ಬೆಚ್ಚಿ ಬಿದ್ದೋಗಿದೆ. ಕ್ಷಿಪಣಿ ದಾಳಿ ನಡೆಸಿದೆ ಭಾರತೀಯ ಸೇನೆ. ಭಾರತೀಯ ಸೇನೆಯ ದಾಳಿಗೆ ಪಾಕ್ ನಿಜಕ್ಕೂ ಉಡಿಸಾಗೋಗಿದೆ. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕಾಗಿದೆ. ಬೆಚ್ಚಿ ಬೀಳಿಸ್ತಾ ಇದ್ದಾವೆ ಯುದ್ಧದ ಈ ಒಂದು ಭಯಾನಕ ವಿಡಿಯೋಗಳು. ನಡು ರಸ್ತೆಯಲ್ಲಿ ಬಾಂಬ್ ಸ್ಫೋಟ ಆಗ್ತಾ ಇದ್ದಾವೆ. Pakistan ಜನ ನಿಜಕ್ಕೂ ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಏರ್ ಸ್ಟ್ರೈಕ್ ನಡೆಸಿದೆ ಭಾರತೀಯ ಸೇನೆ. ಏರ್ ಸ್ಟ್ರೈಕ್ ನಂತರ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದೆ. ಜೈ ಹಿಂದ್ ಪೋಸ್ಟ್ ಹಂಚಿಕೊಂಡಿದೆ ಭಾರತೀಯ ಸೇನೆ. ಭಾರತದ ಗುಂಡಿನ ಸದ್ದಿಗೆ ಪಾಪಿ Pakistan ನಲುಗಿ ಹೋಗ್ಬಿಟ್ಟಿದೆ. Pakistan ದ ಕೊಟ್ಲಿ ಹಾಗೂ ಮುಜಾಫರ್ಬಾದ್ನಲ್ಲಿ ಸೇನೆ ದಾಳಿ ಮಾಡಿದೆ. Pakistan ಭಯೋತ್ಪಾದಕ ನೆಲೆಗಳ ಮೇಲೆ ಸೇನೆ ದಾಳಿ ಮಾಡಿದೆ. ಆಪರೇಷನ್ ಸಿಂಧೂರ ಶುರು ಮಾಡಿದೆ ಭಾರತೀಯ ಸೇನೆ. ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ನಡೆಸಿದೆ ಭಾರತೀಯ ಸೇನೆ. ಭಾರತೀಯ ಸೇನೆಯ ಏರ್ ಸ್ಟ್ರೈಕ್ಗೆ ಅಕ್ಷರಶಃ ಪಾಪಿ Pakistan ನಲುಗಿ ಹೋಗಿದೆ. ಭಾರತದ ಗುಂಡಿನ ಸದ್ದಿಗೆ ಪಾಪಿ Pakistan ಬೆಚ್ಚಿ ಬಿದ್ದಿದೆ. ಕ್ಷಿಪಣಿ ದಾಳಿ ಕೂಡ ನಡೆಸಿದೆ ಭಾರತೀಯ ಸೇನೆ. ಇಂಡಿಯನ್ ಆರ್ಮಿ, ನಮ್ಮ ಹೆಮ್ಮೆಯ ಇಂಡಿಯನ್ ಆರ್ಮಿ Pakistan ದ ಮೇಲೆ ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕ ಕೂಡಲೇ ಏರ್ ಸ್ಟ್ರೈಕ್ ನಡೆಸಿದೆ. ಪಾಕಿ ಪಾಪಿ Pakistan ದ ನೆಲೆಗಳನ್ನು ಧ್ವಂಸ ಮಾಡಿದೆ. ನಿಜಕ್ಕೂ ದಿಗಿಲು ಹುಟ್ಟಿಸಿದೆ ಭಾರತದ ಈ ಒಂದು ಏರ್ ಸ್ಟ್ರೈಕ್. ಒಂಬತ್ತು ಸ್ಥಳಗಳ ಮೇಲೆ, ಬರೋಬ್ಬರಿ ಒಂಬತ್ತು ಜಾಗಗಳ ಮೇಲೆ ಭಾರತೀಯ ಸೇನೆ ಏರ್ ಸ್ಟ್ರೈಕ್ ನಡೆಸಿದೆ. Operation Sindoor ಆರಂಭಿಸಿದೆ ಭಾರತ. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕಿದೆ. ಭಾರತದ ಗುಂಡಿನ ದಾಳಿಗೆ ಪಾಪಿ Pakistan ನಲುಗಿ ಹೋಗಿದೆ. ಇದೊಂದು ಪ್ರತೀಕಾರದ ದಾಳಿ ಅಂತಾನೆ ಹೇಳ್ಬೋದು. ಪಹಲ್ಗಾಮ್ನಲ್ಲಿ ನಡೆದ ನರಮೇಧಕ್ಕೆ ಸೇಡು ತೀರಿಸಿಕೊಳ್ತಾ ಇದೆ ಭಾರತೀಯ ಸೇನೆ.
ಪಾಕ್ನ ಕೊಟ್ಲಿ ಹಾಗೂ ಮುಜಾಫರ್ಬಾದ್ನಲ್ಲಿ ಸೇನೆ ದಾಳಿ ಮಾಡಿದೆ. Pakistan ದ ವಿರುದ್ಧ ಯುದ್ಧ ಆರಂಭ ಆಗಿದೆ. Operation Sindoor, ಭಾರತದ Operation Sindoor. ಎಲ್ಒಸಿಯಲ್ಲಿ ಭಾರತೀಯ ಸೇನೆಯಿಂದ ಫೈರಿಂಗ್ ನಡೀತಾ ಇದೆ. ಭಾರತದ ಗುಂಡಿನ ಸದ್ದಿಗೆ ಪಾಪಿ Pakistan ಬೆಚ್ಚಿ ಬಿದ್ದೋಗಿದೆ. ಸುಮಾರು ಒಂಬತ್ತು ಕಡೆ ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ನಡೆದಿದೆ. ಆಪರೇಷನ್ ಸಿಂಧೂರ ಈ ಒಂದು ಹೆಸರಲ್ಲಿ ಏರ್ ಸ್ಟ್ರೈಕ್ ನಡೆದಿದೆ. ಆಪರೇಷನ್ ಸಿಂಧೂರ ಹೆಸರಲ್ಲಿ ಏರ್ ಸ್ಟ್ರೈಕ್. ಭಾರತೀಯ ಸೇನೆಯಿಂದ ಪಾಪಿ Pakistan ದ ಮೇಲೆ ಏರ್ ಸ್ಟ್ರೈಕ್ ನಡೆದಿದೆ. Pakistan ದ ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ಆಗಿರುತ್ತೆ. ಒಂದು ಕಡೆ ಕ್ಷಿಪಣಿ ದಾಳಿ, ಮತ್ತೊಂದು ಕಡೆ ಏರ್ ಸ್ಟ್ರೈಕ್. ಭಾರತೀಯ ಸೇನೆಯ ಒಂದು ದಾಳಿಗೆ ಪಾಪಿ Pakistan ಉಡಿಸಾಗೋಗಿದೆ. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕಿದೆ. ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದ್ದಾವೆ ಯುದ್ಧದ ಈ ಒಂದು ಭಯಾನಕ ವಿಡಿಯೋಗಳು. ರಸ್ತೆಯಲ್ಲಿ ಬಾಂಬ್ ಸ್ಫೋಟಕ್ಕೆ Pakistan ಜನ ತತ್ತರಿಸಿ ಹೋಗಿದ್ದಾರೆ. ಭಾರತದ ಏರ್ ಸ್ಟ್ರೈಕ್ನ ರಣರೋಚಕ ದೃಶ್ಯಗಳು ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ. ಸೇನೆಯ ದಾಳಿಗೆ ಪಾಕ್ ಕಟ್ಟಡಗಳೆಲ್ಲ ಉಡಿಸಾಗೋಗಿದ್ದಾವೆ. ಪಹಲ್ಗಾಮ್ನಲ್ಲಿ ನಡೆದ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡಿದೆ ಇಂಡಿಯನ್ ಆರ್ಮಿ. ಭಾರತೀಯ ಸೇನೆಯಿಂದ ಪ್ರತೀಕಾರದ ಜ್ವಾಲೆ. ಉಗ್ರರ ಹಡಗು ತಾಣಗಳನ್ನು ಧ್ವಂಸಗೊಳಿಸಿದೆ ಇಂಡಿಯನ್ ಆರ್ಮಿ. Pakistan ದ ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ನಡೆದಿದೆ. ಆಪರೇಷನ್ ಸಿಂಧೂರ ಹೆಸರಲ್ಲಿ ಭಾರತೀಯ ಸೇನೆ ಯುದ್ಧ ಸಾರಿದೆ. ಯುದ್ಧ ಆರಂಭ ಮಾಡಾಗಿದೆ. Pakistan ದ ವಿರುದ್ಧ ಭಾರತ ಯುದ್ಧ ಆರಂಭ ಆಗೋಗಿದೆ. Pakistan ದ ವಿರುದ್ಧ ಈಗ
ಹಾಯ್, ಹಲೋ, ಕೇಳಿಸ್ತಾ ಇದೆಯಾ?
ಎಲ್ಒಸಿಯಲ್ಲಿ ಭಾರತೀಯ ಸೇನೆಯಿಂದ ಫೈರಿಂಗ್ ಕೂಡ ಆಗಿದೆ. ಕ್ಷಿಪಣಿ ದಾಳಿ ನಡೆಸಿದೆ ಭಾರತೀಯ ಸೇನೆ. ಭಾರತದ ಗುಂಡಿನ ಸದ್ದಿಗೆ ಪಾಪಿ Pakistan ಬೆಚ್ಚಿ ಬಿದ್ದೋಗಿದೆ. ಯುದ್ಧದ ರಣರೋಚಕ ಭಯಾನಕ ವಿಡಿಯೋಗಳು ನಿಮ್ಮ ಗ್ಯಾರಂಟಿ. ಕ್ಷಿಪಣಿ ದಾಳಿ, ಏರ್ ಸ್ಟ್ರೈಕ್, ಪಾಪಿ Pakistan ದ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ ಭಾರತೀಯ ಸೇನೆ. ತಡರಾತ್ರಿ ರಾತ್ರೋರಾತ್ರಿ ಯುದ್ಧ ಆರಂಭ ಮಾಡಾಗಿದೆ. Pakistan ದ ಕೊಟ್ಲಿ ಹಾಗೂ ಮುಜಾಫರ್ಬಾದ್ನಲ್ಲಿ ಸೇನೆ ದಾಳಿ ನಡೆಸಿದೆ. ಭಾರತೀಯ ಸೇನೆಯ ದಾಳಿಗೆ ನಿಜಕ್ಕೂ ಪಾಪಿ Pakistan ನಲುಗಿ ಹೋಗಿದೆ. ರಣರೋಚಕ ದೃಶ್ಯಗಳು, ಏರ್ ಸ್ಟ್ರೈಕ್ನ ರಣರೋಚಕ ದೃಶ್ಯಗಳು ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ನೋಡ್ತಾ ಇದ್ದೀರಿ.
ರಾತ್ರೋರಾತ್ರಿ Operation Sindoor ಆರಂಭ ಮಾಡಿದೆ. Pakistan ದ ವಿರುದ್ಧ ಭಾರತ ಯುದ್ಧ ಆರಂಭ ಆಗಿದೆ. ಎಸ್, ಅಂತಾರಾಷ್ಟ್ರೀಯ ಗಡಿಯಲ್ಲಿ ಭಾರತದ ಫೈಟರ್ ಜೆಟ್ಗಳು ಕೂಡ ಲ್ಯಾಂಡ್ ಆಗಿರ್ತಕ್ಕಂಥದ್ದು. ಪಾಕ್ಗೆ ದಿಗಿಲು ಹುಟ್ಟಿಸಿದೆ ಭಾರತದ ಈ ಒಂದು ಏರ್ ಸ್ಟ್ರೈಕ್. ಒಂಬತ್ತು ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಏರ್ ಸ್ಟ್ರೈಕ್ ನಡೆದಿದೆ. ಕಾಶ್ಮೀರದ ಉರಿ ಸೆಕ್ಟರ್ನಲ್ಲಿ ಗುಂಡಿನ ಚಕಮಕಿ ಕೂಡ ಆಗ್ತಾ ಇದೆ ಅಂತ ಕೇಳಿಬರ್ತಾ ಇದೆ. ಒಂದು ಕಡೆ ಏರ್ ಸ್ಟ್ರೈಕ್, ಮತ್ತೊಂದು ಕಡೆ ಕ್ಷಿಪಣಿ ದಾಳಿ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡಿದೆ ಇಂಡಿಯನ್ ಆರ್ಮಿ. ಉಗ್ರರ ಅಟ್ಟಹಾಸಕ್ಕೆ ಈಗ ಪ್ರತೀಕಾರದ ಮೂಲಕ ಭಾರತೀಯ ಸೇನೆ ಕೌಂಟರ್ ಕೊಟ್ಟಿದೆ. Pakistan ನಿಜಕ್ಕೂ ಬೆಚ್ಚಿ ಬಿದ್ದೋಗಿದೆ. ಭಾರತೀಯ ಸೇನೆಯ ದಾಳಿಗೆ Pakistan ಉಡೀಸಾಗೋಗಿದೆ. ಒಂದು ಕಡೆ ಏರ್ ಸ್ಟ್ರೈಕ್, ಮತ್ತೊಂದು ಕಡೆ ಕ್ಷಿಪಣಿ ದಾಳಿ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡಿದೆ ಇಂಡಿಯನ್ ಆರ್ಮಿ. ಭಾರತೀಯ ಸೇನೆಯಿಂದ ಪ್ರತೀಕಾರದ ಜ್ವಾಲೆ ಉಗ್ರರ ಹಡಗು ತಾಣಗಳನ್ನು ಧ್ವಂಸಗೊಳಿಸಿದೆ. ಟಾರ್ಗೆಟ್ ಮಾಡಿ ಉಗ್ರರು ಎಲ್ಲಿರ್ತಾರೆ ಅನ್ನೋದನ್ನ ಟಾರ್ಗೆಟ್ ಮಾಡಿ ಏರ್ ಸ್ಟ್ರೈಕ್ ಮಾಡಿರೋದು. Operation Sindoor ಆರಂಭಿಸಿದೆ ಭಾರತೀಯ ಸೇನೆ. ರಾತ್ರೋರಾತ್ರಿ ಪಾಕ್ನ ಉಗ್ರಗಾಮಿಗಳು ಎಲ್ಲೆಲ್ಲಿರ್ತಾರೋ ಅದನ್ನೇ ಟಾರ್ಗೆಟ್ ಮಾಡಿಬಿಟ್ಟು.
Okay okay yes, good morning ವೀಕ್ಷಕರೇ. ಯಾರು ನಿರೀಕ್ಷೆ ಮಾಡದ ಒಂದು ದಾಳಿ ಆಗಿದೆ. ಕೊನೆಗೂ ಕೂಡ ಭಾರತ ಪ್ರತೀಕಾರ ದಾಳಿಯನ್ನ ಮಾಡಿದೆ Pakistan ದ ಮೇಲೆ. ಇವತ್ತು ಇಡೀ ದೇಶಾದ್ಯಂತ ಮಾಕ್ ಡ್ರಿಲ್ ಅನ್ನೋ ಒಂದು ಲೆಕ್ಕಾಚಾರ ಇತ್ತು. ಭಾರತೀಯ ಸೇನೆ, ಭಾರತೀಯ ಸರ್ಕಾರ ಮಾಕ್ ಡ್ರಿಲ್ ಮಾಡುತ್ತೆ. ಇವತ್ತು ಬೆಂಗಳೂರು ಸೇರಿದಂತೆ ದೇಶದ ಇನ್ನೂರ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ಗೆ ಇವತ್ತು ಮುಹೂರ್ತವನ್ನ ಫಿಕ್ಸ್ ಮಾಡಿತ್ತು. ಇಡೀ ದೇಶ ಮಾಕ್ ಡ್ರಿಲ್ಗೆ ರೆಡಿ ಆಗ್ತಾ ಇತ್ತು. ಈ ನಡುವೆ ಭಾರತೀಯ ಸೇನೆ ಉಗ್ರ Pakistan ದೇಶದ ಮೇಲೆ ಒಂಬತ್ತು ಕಡೆ ಕೊನೆಗೂ ಏರ್ ಸ್ಟ್ರೈಕ್ ಮಾಡಿದೆ. ಈ ಮುಖಾಂತರ Operation Sindoor, ಭಾರತೀಯ ಮಹಿಳೆಯರ ಸಿಂಧೂರವನ್ನ, ಇಪ್ಪತ್ತ ಆರು ಮಂದಿಯ ಮಹಿಳೆ ಸಿಂಧೂರವನ್ನ ಏನು ಉಗ್ರರು ತಮ್ಮ ಗುರಿಯಾಗಿಸಿಕೊಂಡು ಪ್ರವಾಸಿಗರನ್ನ ಅಟ್ಯಾಕ್ ಮಾಡಿತ್ತು Pakistan ದ ಉಗ್ರರು. ಈಗ ಕೊನೆಗೂ ಕೂಡ ಪ್ರತೀಕಾರವನ್ನ ತೀರಿಸಿಕೊಂಡಿದೆ ಭಾರತ. Pakistan ದ ಒಂಬತ್ತು ಕಡೆ ಭಾರತೀಯ ಸೇನೆ ಏರ್ ಸ್ಟ್ರೈಕ್ ಮಾಡಿದೆ. ಈ ಮುಖಾಂತರ ನಾವು ಸುಮ್ಮನೆ ಇರಲ್ಲ, ನುಗ್ಗಿ ಹೊಡಿತೀವಿ ಅನ್ನೋ ಒಂದು ಹೇಳಿಕೆಯನ್ನ ಏನು ಪ್ರಧಾನಿ ಮೋದಿ ಅವರು ಕೊಟ್ಟಿದ್ರು, ಆ ಒಂದು ಹೇಳಿಕೆಗೆ ಇವತ್ತು ನ್ಯಾಯ ಸಿಗ್ತಾ ಇದೆ.
ಒಂಬತ್ತು ಕಡೆ ಸುಮಾರು ಇಪ್ಪತ್ತೈದು ತಾಣಗಳನ್ನ ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ಮಾಡಿದೆ ಭಾರತ. ನೀವು ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ, ಮಧ್ಯರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಈ ಒಂದು ದಾಳಿ ಆಯ್ತು. ಮಧ್ಯರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಈ ಒಂದು ದಾಳಿಯನ್ನ ಭಾರತೀಯ ಸೇನೆ ಮಾಡ್ತು. L O C so L O C ದಾಟಿ ಭಾರತೀಯ ಸೇನೆ Pakistan ಕ್ಕೆ ನುಗ್ಗಿ ಉಗ್ರರ ಅಡುಗುದಾಣಗಳನ್ನ ಗುರಿಯಾಗಿಸಿಕೊಂಡು ಈ ಒಂದು ದಾಳಿಯನ್ನ ಮಾಡ್ತು. ಈ ನಡುವೆ ಈಗ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡ್ತಾ ಇದ್ದೀರಾ ನೀವು. ನಾಳೆ ಮತ್ತೆ ಸಮರಾಭ್ಯಾಸ ನಡೆಯುತ್ತೆ. ಸೊ ಎಲ್ ಒ ಸಿಲಿ ಭಾರತೀಯ ಸೇನೆ ಫೈರಿಂಗ್ ಮಾಡಿದೆ. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ, ಈ ಆಪರೇಷನ್ ಸಿಂಧೂರಕ್ಕೆ ಚಾಲನೆ ಕೊಟ್ಟಿದೆ ಭಾರತ. Pakistan ದ ಒಂಬತ್ತು ಸ್ಥಳವನ್ನ ಗುರಿಯಾಗಿಸಿ ಈ ಒಂದು ಏರ್ ಸ್ಟ್ರೈಕ್ ಮಾಡಿದೆ ಭಾರತೀಯ ಸೇನೆ. ಈ ಒಂದು ಏರ್ ಸ್ಟ್ರೈಕ್ಗೆ ಭಾರತ ಇಟ್ಟಂತ ಹೆಸರು ಆಪರೇಷನ್ ಸಿಂಧೂರ. ಮಹಿಳೆಯರ ತಿಲಕವ ಸಿಂಧೂರವನ್ನ ಅಳಿಸಿದ್ರು ಉಗ್ರರು. ಇಪ್ಪತ್ತಾರು ಭಾರತೀಯ ಮಹಿಳೆಯರ, ಹಿಂದೂ ಮಹಿಳೆಯರ ಸಿಂಧೂರವನ್ನ ಅಳಿಸಿದ್ರು Pakistan ದ ಉಗ್ರರು. ಹೀಗಾಗಿನೇ ಭಾರತೀಯ ಸರ್ಕಾರ ಆಪರೇಷನ್ ಸಿಂಧೂರ ಅನ್ನೋ ಒಂದು ಹೆಸರಲ್ಲೇ ಇವತ್ತು Pakistan ದ ಮೇಲೆ ದಾಳಿಯನ್ನ ಮಾಡಿದೆ. Pakistan ದ ಉಗ್ರರ ಕ್ಯಾಂಪ್ ಮೇಲೆ ಈ ಒಂದು ದಾಳಿ ನಡೆದಿರೋದು. ಒಂಬತ್ತು ಕಡೆ ಈ ಒಂದು ದಾಳಿ ಮಾಡಲಾಗಿದೆ. ಮಧ್ಯರಾತ್ರಿ ಆಪರೇಷನ್ ಶುರು ಮಾಡಿದೆ ಭಾರತ. Pakistan ದ ನೆಲೆಗಳ ಮೇಲೆ ಈ ಒಂದು ದಾಳಿಯನ್ನು ಮಾಡಿರ್ತಕ್ಕಂಥದ್ದು ಭಾರತ. ಭಾರತದ ದಾಳಿಗೆ ನಿಜಕ್ಕೂ ಕೂಡ Pakistan ತತ್ತರಿಸಿ ಹೋಗಿದೆ. ಉಗ್ರ ನೆಲೆಗಳನ್ನ ಟಾರ್ಗೆಟ್ ಮಾಡಿ ಈ ಒಂದು ದಾಳಿ ಮಾಡಿದೆ. ಮುರುಡ್ಕೆ ನಗರದಲ್ಲಿರುವ ಉಗ್ರರ ಕ್ಯಾಂಪ್ ಮೇಲೆ ಈ ಒಂದು ದಾಳಿಯಾಗಿದೆ. Pakistan ದ ಮುರುಡ್ಕೆ ನಗರದಲ್ಲಿರ್ತಕ್ಕಂಥ ಉಗ್ರರ ನೆಲೆಗಳ ಮೇಲೆ ಈ ಒಂದು ದಾಳಿಯಾಗಿರ್ತಕ್ಕಂಥದ್ದು. ಉಗ್ರರ ಕ್ಯಾಂಪ್ಗಳ ಮೇಲೆ, Pakistan ದಲ್ಲಿ ಉಗ್ರರ ಕ್ಯಾಂಪ್ಗಳಿದಾವೆ, ಆ ಕ್ಯಾಂಪ್ಗಳ ಮೇಲೆ ಈ ಒಂದು ದಾಳಿಯಾಗಿದೆ. ಮಧ್ಯರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಈ ಒಂದು ದಾಳಿಯಾಗಿರ್ತಕ್ಕಂಥದ್ದು. ಭಾರತೀಯ ಸೇನೆ ಈ ಒಂದು ದಾಳಿಯನ್ನ ಕನ್ಫರ್ಮ್ ಮಾಡಿದೆ. ರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಈ ಒಂದು ದಾಳಿಯಾಗಿದೆ. ಈ ದಾಳಿಯನ್ನ ಭಾರತೀಯ ಸೇನೆ ಕನ್ಫರ್ಮ್ ಮಾಡಿದೆ. ಜೊತೆಗೆ Pakistan ಕೂಡ ಈ ಒಂದು ದಾಳಿಯನ್ನ ಒಪ್ಕೊಂಡಿದೆ. ಭಾರತೀಯ ಸೇನೆ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿರ್ತಕ್ಕಂಥದ್ದು. ಮುರಿಡ್ಕೆ ನಗರದಲ್ಲಿ ಇರ್ತಕ್ಕಂಥ ಉಗ್ರರ ಕ್ಯಾಂಪ್ಗಳ ಮೇಲೆ, ಉಗ್ರರ ವಸತಿ ನಿಲಯಗಳ ಮೇಲೆ, ಉಗ್ರರ ಆಫೀಸ್ಗಳ ಮೇಲೆ, ಉಗ್ರರ ಅಡಗುತಾಣಗಳ ಮೇಲೆ ಈ ಒಂದು ದಾಳಿಯಾಗಿದೆ. Pakistan ದ ಉಗ್ರರ ಕ್ಯಾಂಪ್ಗಳ ಮೇಲೆ ಈ ಒಂದು ದಾಳಿಯಾಗಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಇಡೀ ಭಾರತ ಕಾಯ್ತಾ ಇತ್ತು, ಭಾರತದ ಪ್ರತೀಕಾರ ಹೇಗಿರುತ್ತೆ, ಭಾರತ ಯಾವ ರೀತಿ ನಾಗರಿಕರ ಮೇಲೆ ಏನು ದಾಳಿಯಾಗಿತ್ತು, ಉಗ್ರರ ದಾಳಿ ಪಹಲ್ಗಾಮ್ನಲ್ಲಿ, ಆ ಪಹಲ್ಗಾಮ್ನ ಪ್ರತೀಕಾರ ಹೇಗಿರುತ್ತೆ, ಭಾರತ ರಿಯಾಕ್ಟ್ ಹೇಗ್ ಮಾಡುತ್ತೆ, ಯಾವ ತರ ದಾಳಿ ಮಾಡುತ್ತೆ ಅಂತ ಕಾಯ್ತಾ ಇತ್ತು. ಕೊನೆಗೂ ಈಗ ಆ ಒಂದು ಪ್ರತೀಕಾರ ದಾಳಿ ಆರಂಭ ಆಗಿದೆ.
ಭಾರತ Operation Sindoor, Operation ಸಿಂಧೂರ ಹೆಸರಿನ ಈ ಒಂದು ಅಟ್ಯಾಕ್ ಶುರು ಮಾಡಿದೆ. ಭಾರತದ ಗುಂಡಿನ ಸದ್ದಿಗೆ Pakistan ಬೆಚ್ಚಿ ಬಿದ್ದಿದೆ.
ये नुकसान है।
ರಾತ್ರೋರಾತ್ರಿ ಈ ಒಂದು ಆಪರೇಷನ್ ಆಗಿದೆ. ಆಪರೇಷನ್ ಸಿಂಧೂರಾಗೆ ಭಾರತ ಚಾಲನೆ ಕೊಟ್ಟಿದೆ. ಭಾರತದ ಈ ಒಂದು ಗುಂಡಿನ ಸದ್ದಿಗೆ ಪಾಪಿ Pakistan ಅಕ್ಷರಶಃ ನಡುಗಿ ಹೋಗಿದೆ. ಆ ರೀತಿಯಾಗಿ ದೊಡ್ಡ ಮಟ್ಟದ ದಾಳಿ ಇದಾಗಿದೆ. Pakistan ದ ವಿರುದ್ಧ ಒಂದು ರೀತಿ ಭಾರತ ಯುದ್ಧ ಆರಂಭ ಮಾಡ್ತಾ ಅನ್ನೋ ರೀತಿಯಾಗಿ ಯುದ್ಧ ನಿಜಕ್ಕೂ ಕೂಡ ಆರಂಭಿಸಿದೆ. ಅದು ಉಗ್ರರ ವಿರುದ್ಧ. ಉಗ್ರರನ್ನ ಮಟ್ಟ ಹಾಕೋದಕ್ಕೆ ಭಾರತ ಕಾಯ್ತಾ ಇತ್ತು. ಕಳೆದ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ನಲ್ಲಿ ಏನು Pakistan ದ ಉಗ್ರರು ಭಾರತದ ಮೇಲೆ ದಾಳಿ ಮಾಡಿದ್ರು, ಅದಕ್ಕೆ ಪ್ರತೀಕಾರವಾಗಿ ಈಗ ಭಾರತ Pakistan ದ ಉಗ್ರರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಈ ಒಂದು ದಾಳಿಯನ್ನ ಮಾಡಿದೆ. Pakistan ದ ಒಂಬತ್ತು ಸ್ಥಳವನ್ನ ಗುರಿಯಾಗಿಸಿ ಈ ಒಂದು ಏರ್ ಸ್ಟ್ರೈಕ್ ಮಾಡಿದೆ ಭಾರತ ಸರ್ಕಾರ, ಭಾರತೀಯ ಸೇನೆ. ಒಂದ್ ರೀತಿ Pakistan ದ ವಿರುದ್ಧ ಭಾರತ ಯುದ್ಧ ಆರಂಭ ಮಾಡಿದೆ. ರಾತ್ರೋರಾತ್ರಿ ಈ ಒಂದು Operation Sindoor ಶುರು ಮಾಡಿದೆ. ಈಗ ಬರ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಬಹುಶಃ ಒಂದು ಎಪ್ಪತ್ತಕ್ಕೂ ಹೆಚ್ಚು ಉಗ್ರರು ಹತ್ಯೆ ಆಗಿರಬಹುದು. ಭಾರತೀಯ ಸೇನೆ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಸೈನ್ಯ ಹೆಚ್ಚು ಉಗ್ರರನ್ನ ಹತ್ಯೆ ಮಾಡಿದೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. Operation Sindoor ಏನ್ ಟಾರ್ಗೆಟ್ ಲಾಂಚ್ ಮಾಡ್ತು ಭಾರತ ಸೇನೆ, ಈ ಒಂದು ಸೇನೆಯಿಂದ ಎಪ್ಪತ್ತಕ್ಕೂ ಹೆಚ್ಚು ಉಗ್ರರು ಹತ್ಯೆಗೀಡಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಎಸ್, ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಈ ಒಂದು ದಾಳಿ ಏನಾಯ್ತು, Pakistan ದ ಮೇಲೆ Operation Sindoor ದಾಳಿ ಏನಾಯ್ತು, ಆ ದಾಳಿಯ ನಂತರ ರಾತ್ರೋರಾತ್ರಿ ಇಡೀ ಭಾರತೀಯ ಸೇನೆ ಭಾರತ ಎಚ್ಚರಿಕೆಯಿಂದ ಇತ್ತು. ಟ್ವಿಟರ್ನಲ್ಲಿ, ಬೇರೆ ಬೇರೆ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ, ಇಡೀ ಮಾಧ್ಯಮದಲ್ಲಿ ಈ ಒಂದು ದಾಳಿಯ ದಾಳಿ ಕುರಿತಂತಹ ಸುದ್ದಿ ಹೊರಗಡೆ ಬಂತು. ಇಡೀ ದೇಶ ಕಾಯ್ತಾ ಇತ್ತು. ಇವತ್ತು ಬೆಳಗ್ಗೆಯಿಂದ ಅಥವಾ ಇವತ್ತು ಮಧ್ಯಾಹ್ನದ ನಂತರ ದೇಶಾದ್ಯಂತ ಮಾಕ್ ಡ್ರಿಲ್ ಆಗುತ್ತೆ. ಹೇಗೆ ಮಾಕ್ ಡ್ರಿಲ್ ಆಗುತ್ತೆ, ಮಾಕ್ ಡ್ರಿಲ್ ಅಂದ್ರೆ ಏನು, ಯಾವ ತರ ಇರಬಹುದು, ಒಂದು ವೇಳೆ ಭಾರತದ ಮೇಲೆ ನೆರೆಯ ಉಗ್ರ ದೇಶ Pakistan ಏನಾದರೂ ಅಟ್ಯಾಕ್ ಮಾಡಿದ್ರೆ ನಮ್ಮನ್ನು ನಾವು ಹೇಗೆ ರಕ್ಷಣೆ ಮಾಡಬೇಕು, ಯಾವ ತರ ನಾವು ನಮ್ಮ ನಾಗರಿಕರನ್ನ, ನಮ್ಮ ಜನರನ್ನ ನಾವು ರಕ್ಷಣೆ ಮಾಡ್ಕೊಬೇಕು, ನಮ್ಮ ಆಸ್ತಿ ಪಾಸ್ತಿಯನ್ನ, ನಮ್ಮ ಪ್ರಾಣವನ್ನ ಹೇಗೆ ರಕ್ಷಣೆ ಮಾಡ್ಕೊಬೇಕು ಅನ್ನೋ ನಿಟ್ಟಿನಲ್ಲಿ ಭಾರತೀಯ ಸೇನೆ ಮಾಕ್ ಡ್ರಿಲ್ಗೆ ಒಂದು ಅವಕಾಶವನ್ನ ಮಾಕ್ ಡ್ರಿಲ್ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇತ್ತು. ಅದಕ್ಕೆ ಟೈಮ್ ಕೂಡ ಫಿಕ್ಸ್ ಆಗಿತ್ತು. ನಾಳೆ ಇವತ್ತಿಂದ ಒಂದು ವಾರ ಮಾಡುವಂಥದ್ದು. ಇಡೀ ದೇಶ ಮಾಕ್ ಡ್ರಿಲ್ ಹೇಗಿರುತ್ತೆ, ಹೇಗೆ ಯಾವ ಥರ ತಯಾರಿ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇತ್ತು. ಈ ನಡುವೆ ರಾತ್ರೋರಾತ್ರಿ Pakistan ದ ಮೇಲೆ ಭಾರತ ದಾಳಿ ಮಾಡಿದೆ. ಏರ್ ಸ್ಟ್ರೈಕ್ ಮಾಡಿ ಜೈ ಹಿಂದ್ ಅಂತ ಭಾರತೀಯ ಸೇನೆ ಪೋಸ್ಟ್ ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ, ಟ್ವಿಟರ್ನಲ್ಲಿ ಭಾರತಕ್ಕೆ ನ್ಯಾಯ ಸಿಕ್ಕಿದೆ ಅಂತ ಇಂಡಿಯನ್ ಆರ್ಮಿ ಈ ಒಂದು Operation Sindoor ಮಾಡಿದ ನಂತರ ಜೈ ಹಿಂದ್ ಅಂತ ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿದೆ. ಭಾರತೀಯ ಸೇನೆ ಅಧಿಕೃತವಾಗಿ ಈ ಒಂದು ಪೋಸ್ಟ್ ಅನ್ನ ಮಾಡಿದೆ. ಏರ್ ಸ್ಟ್ರೈಕ್ ಮಾಡಿದ ಮೇಲೆ ಜೈ ಹಿಂದ್ ಅನ್ನೋ ರೀತಿಯಾಗಿ ಪೋಸ್ಟ್ ಮಾಡಿದೆ ಭಾರತೀಯ ಸೇನೆ. ಈಗ ನ್ಯಾಯ ಸಿಕ್ಕಿದೆ ಅಂತ ಇಂಡಿಯನ್ ಆರ್ಮಿ ಹೇಳ್ತಾ ಇದೆ. Pakistan ದ ಮೇಲೆ ತಡರಾತ್ರಿ Operation Sindoor ಆಕ್ಟಿವ್ ಆಗಿದೆ. ಇನ್ಯಾವುದೇ ರೀತಿಯ ದಾಳಿ ಆದ್ರೂ ಕೂಡ Pakistan ದ ಉಗ್ರ ನೆಲೆಗಳ ಮೇಲೆ ಏನ್ ದಾಳಿ ಆಗುತ್ತೆ, ಉಗ್ರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಭಾರತ ಏನು ದಾಳಿ ಮಾಡುತ್ತೆ, ಅದಕ್ಕೆ Operation Sindoor ಅನ್ನೋ ಒಂದು ಹೆಸರಲ್ಲೇ ಈ ಒಂದು ದಾಳಿ ಇರುತ್ತೆ. ಇಂಡಿಯನ್ ಆರ್ಮಿ ಈ ಒಂದು ದಾಳಿಯನ್ನ ಕನ್ಫರ್ಮ್ ಮಾಡಿದೆ. ದಾಳಿಯಾದ ಬಳಿಕ, ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ ಬಳಿಕ ಜೈ ಹಿಂದ್ ಅಂತ ಪೋಸ್ಟ್ ಕೂಡ ಮಾಡಿದೆ ಭಾರತೀಯ ಸೇನೆ. ನೀವು ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ Pakistan ದ ಉಗ್ರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಆಗಿರ್ತಕ್ಕಂಥ ದಾಳಿಯ ದೃಶ್ಯಗಳಿದು. ರಾತ್ರೋರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ನಡೆದಂತಹ ದಾಳಿಯ ದೃಶ್ಯಗಳು ಇದು. ಒಂಬತ್ತು ಕಡೆ ಭಾರತೀಯ ಸೇನೆ Pakistan ದ ಒಂಬತ್ತು ಕಡೆ ಒಂಬತ್ತು ಉಗ್ರಗಾಮಿಗಳ ನೆಲೆಗಳ ಮೇಲೆ ಈ ಒಂದು ಏರ್ ಸ್ಟ್ರೈಕ್ ಮಾಡಿರ್ತಕ್ಕಂಥದ್ದು.